ಸನ್ಮಾನ್ಯ ನರೇಂದ್ರ ಮೋದಿಯವರು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
On this special day, we celebrate his life and wish him good health and lasting success.
Narendra ಮೋದಿಯವರು ಎಪ್ಪತ್ತೈದು ವರ್ಷಗಳ ಕಾಲ ತಮ್ಮ ಜೀವನದ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸುವ ಶುಭ ಸಂದರ್ಭದಲ್ಲಿ ಅವರ ನಾಯಕತ್ವದ ಅಥವಾ ದೂರದೃಷ್ಟಿ ಮತ್ತು ಕಠಿಣವಾದಂಥ ನಿರ್ಧಾರ ತೆಗೆಯುವಂಥ ಸಾಮರ್ಥ್ಯ ಇದ್ದಂಥ ನರೇಂದ್ರ ಮೋದಿಯವರು ಶ್ರೀ ಸಾಮಾನ್ಯವರೊಂದಿಗೆ ಸಂಪರ್ಕ ಮತ್ತು ಅನೇಕ ಸಾಮಾಜಿಕ ನೇರವಾಗಿ ಸಂವಾದಗಳನ್ನು ನಡೆಸುವ ಮೂಲಕ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿಯನ್ನು ನಾವು ಇವತ್ತು ಕಂಡುಕೊಂಡಿದ್ದೇವೆ. ಅವರು ಒಬ್ಬ ಸಂಘದ ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಎರಡು ಸಾವಿರದ ಒಂದರಿಂದ ಏನು ಗುಜರಾತದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶದ ಪ್ರಧಾನಮಂತ್ರಿಯಾಗಿ ಇವತ್ತು ವಿಶ್ವಕ್ಕೆ ಮಾದರಿಯಾಗುವಂಥ ಭಾರತವನ್ನು ವಿಶ್ವಗುರು ಎನ್ನುವ ಹಾಗೆ ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಿರುವಂಥ ನರೇಂದ್ರ ಮೋದಿ ಅವರು ಇನ್ನೂ ನೂರು ವರ್ಷಗಳ ಕಾಲ ಬದುಕಲಿ, ಈ ದೇಶಕ್ಕೆ, ಈ ನಾಡಿಗೆ ಹಾಗೂ ಈ ಒಂದು ವಿಶ್ವಕ್ಕೆ ಅವರ ಕೊಡುಗೆ ಇನ್ನಷ್ಟು ನೀಡಲಿ. ನಮ್ಮತ್ತು ಇವತ್ತು ಸಶಸ್ತ್ರವಾಗಿ ನಮ್ಮ ದೇಶ ಸ್ವತಂತ್ರ ಭಾರತವಾಗಿ ಇಷ್ಟೊಂದು ವರ್ಷದ ನಂತರ ನಾವು ಎಪ್ಪತ್ತು ವರ್ಷಗಳಿಂದ ಕಾಯ ಯಾವುದೇ ಥರದ ಅಭಿವೃದ್ಧಿ ಕಾಣೋದನ್ನು ಕಳೆದ ಹನ್ನೊಂದು ವರ್ಷಗಳಿಂದ ಮೋದಿ ನೇತೃತ್ವದಲ್ಲಿ ನಾವು ಕಂಡಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಹದಿನಾಲ್ಕು ಕೋಟಿ ಕಾರ್ಯಕರ್ತರನ್ನು ಬಲಿಷ್ಠವಾದಂಥ ಶಕ್ತಿಯನ್ನು ಹೊಂದಿದ್ದೇವೆ. ಹದಿನಾಲ್ಕು ಕೋಟಿ ಅಂದರೆ ಹದಿನಾಲ್ಕು ಕೋಟಿ ಕುಟುಂಬವನ್ನು ಹೊಂದಂಥ ಈ ಒಂದು ಭಾರತೀಯ ಜನತಾ ಪಕ್ಷದ ನೇತೃತ್ವವನ್ನು ವಹಿಸಿದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರು ನಿರಂತರ ಪ್ರಧಾನಮಂತ್ರಿಯಾಗುವ ಮೂಲಕ ಈ ದೇಶವನ್ನು ಸಶಕ್ತಗೊಳಿಸುವ ಮೂಲಕ ಯಶಸ್ವಿ ಆಗಲಿ ಅಂತ ಶುಭವನ್ನು ಕೋರ್ತೀನಿ.
On September seventeenth, nineteen fifty, in the small town of Vadnagar, Gujarat, a young boy was born who changed the destiny of India. From selling tea at his father's stall, he rose to become Chief Minister of Gujarat and then Prime Minister of the world's largest democracy, inspiring a stronger, more progressive India. He is loved and admired not just across India, but around the world for his inspiring vision and leadership. With his unwavering vision, the dream of a Viksit Bharat by two thousand forty-seven is within our reach. On this special day, we celebrate his life and wish him good health and lasting success.